ಜನರಿಗೆ ಉಪಯೋಗ ಮಾಡಲಿಕ್ಕೆ ಅಸಾಧ್ಯವಾದಂಥ ಕಠಿಣ ಪರಿಸ್ಥಿತಿಯಲ್ಲಿದೆ.
ಇದೇ ನಾವು ನನ್ನ ಹಿಂದೆ ಏನು ಕಾಣ್ತಾ ಇದೆ, ಇವತ್ತು ಮಲಿನಗೊಂಡು ಒಂದು ಕೊಳೆತು ನಾರುತ್ತಿರುವ ನಮ್ಮ ನಂದಿನಿ ಒಂದು ಕಾಲದಲ್ಲಿ ಇಲ್ಲಿ ಸ್ಫಟಿಕದಷ್ಟು ಶುದ್ಧ ನೀರು ಹರಿತಿತ್ತು.
ಇವತ್ತು ಮೀನು ಹಿಡಿದು ಬಿಡಿ, ಅದಕ್ಕೆ ಇಳಿಯುವಲಿಕ್ಕೆ ಜನರಿಗೆ ತುರಿಕೆ ಬಂದು, ಅಲರ್ಜಿ ಬಂದು ತುಂಬ ಜನರಿಗೆ ಕಳೆದ ಬಾರಿ ತುಂಬ ತೊಂದರೆ ಆಯಿತು. ಮಂಗಳೂರಿನ ಒಂದು ವಿಶೇಷವಾದಂಥ ನಂದಿನಿ ನದಿ, ಈ ನದಿಗೆ ಬೇರೆ ಬೇರೆ ಕಡೆಯಿಂದ ವಸತಿ ಗೃಹಗಳಿಂದ ಹಾಗೂ ನಮ್ಮ ಹತ್ತಿರದ ಹಾಸ್ಪಿಟಲ್ನಿಂದ ಹಾಗೂ UGD Mangaluru ಮಹಾನಗರ ಪಾಲಿಕೆಯ ಇದೆಲ್ಲ ಡೈರೆಕ್ಟ್ ಹರಿದು ಅದರಲ್ಲಿ ಬರುವಂಥ ಮಲಿನಗಳು ಇದರಲ್ಲಿ ಶೇಖರಣೆಯಾಗಿ ಜಗತ್ ಪ್ರಸಿದ್ಧವಾದಂಥ ನಂದಿನಿಯಲ್ಲಿ ಖಂಡಿಯೋದಾಯನದ ಸಂದರ್ಭದಲ್ಲಿ ಆ ಊರಿನ ಜಾತ್ರೋತ್ಸವದಲ್ಲಿ ಎಲ್ಲ ಧರ್ಮದವರು ಸೇರಿ ಮೀನು ಹಿಡಿಯುವಂಥ ಕಾರ್ಯಕ್ರಮ ಮೊದಲಿಂದ ಬರ್ತಾಯಿತ್ತು. ಇವತ್ತು ಮೀನು ಹಿಡಿಯುವುದು ಬಿಟ್ಟು ಆ ನದಿಗೆ ಇಳಿಯುವ ಪರಿಸ್ಥಿತಿಯಲ್ಲಿಲ್ಲ. ಕೆಮಿಕಲ್ ಯುಕ್ತ ನೀರು ಮಲಿನ ಆಗಿ ನಂದಿನಿ ನದಿಯಲ್ಲಿ ಶೇಖರಣೆಗೊಂಡು ಇವತ್ತು ಅದು ಜನರಿಗೆ ಉಪಯೋಗ ಮಾಡಲಿಕ್ಕೆ ಅಸಾಧ್ಯವಾದಂಥ ಕಠಿಣ ಪರಿಸ್ಥಿತಿಯಲ್ಲಿದೆ. ಇವತ್ತು ಒಂದು ಸಂತೋಷದ ವಿಚಾರ, ಎಲ್ಲ ಪಕ್ಷದವರು, ಕಾಂಗ್ರೆಸ್ಸು, BJP, ಎಲ್ಲ ಪಕ್ಷ ಅಲ್ಲ, ಎಲ್ಲ ಧರ್ಮದವರು, ಇವತ್ತು ಮುಸ್ಲಿಂ ಧರ್ಮದವರು ಬಂದಿದ್ದಾರೆ, ಕ್ರಿಶ್ಚಿಯನ್ ಧರ್ಮದವರು ಬಂದಿದ್ದಾರೆ, ಹಿಂದೂ ಧರ್ಮದವರು, ಎಲ್ಲ ಧರ್ಮ ಭೇದ ಭಾವ ಮರೆತು ಇವತ್ತು ಒಟ್ಟಿಗಾಗಿ ಈ ಹೋರಾಟವನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ. ಇದಕ್ಕೆ ತಾರ್ಕಿಕ ಅಂತ್ಯವನ್ನು ಮಾಡಲೇಬೇಕು. ಜಿಲ್ಲಾಧಿಕಾರಿ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ನಮಗೆ ನಂಬಿಕೆ ಇದೆ, ನಮ್ಮ ಈಗಿನ ಜಿಲ್ಲಾಧಿಕಾರಿಯವರು ಇದನ್ನು ಸಂಪೂರ್ಣ ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ಕೊಡ್ತಾರೆ ಅನ್ನುವ ನಂಬಿಕೆಯೊಂದಿಗೆ ಇವತ್ತು ಹೋರಾಟಕ್ಕೆ ಎಲ್ಲರೂ ಜನ ಸೇರಿದ್ದಾರೆ. ಹಾಗಾಗಿ ಈ ಹೋರಾಟ ಇನ್ನು ಮುಂದಕ್ಕೆ ತಾರ್ಕಿಕ ಅಂತ್ಯ ಆಗಿ ಮುಂದಿನ ದಿನದಲ್ಲಿ ಈ ನಂದಿನಿ ನದಿ ಶುಭ್ರವಾಗಿ ಕಂಗೊಳಿಸಬೇಕಾದ ಬರುವ ದಿನ ಮುಂದಿನ ದಿನದಲ್ಲಿ ಬರ್ತದೆ ಅನ್ನುವ ಮಾತಿನೊಂದಿಗೆ ತಾವೆಲ್ಲರೂ ಮಾಧ್ಯಮದವರು ತುಂಬ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ನಿಮಗೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಯಾಕೆಂದರೆ ಮೀನು ಹಿಡಿಯುವ ಪರಿಸ್ಥಿತಿ ಇಲ್ಲ. ಎಲ್ಲ ಎಲ್ಲೆಲ್ಲಿ ದೂರ ದೂರದಿಂದ ಬಂಧುಗಳೆಲ್ಲ ಬಂದು ಇಲ್ಲಿ ಮೀನು ಹಿಡುವ ಒಂದು ಜಾತ್ರೆ, ಅದು ಜಾತ್ರೆಯೇ ಮೀನು ಹಿಡಿಯುವುದು. ಇವತ್ತು ಮೀನು ಹಿಡಿದು ಬಿಡಿ, ಅದಕ್ಕೆ ಇಳಿಯುವಲಿಕ್ಕೆ ಜನರಿಗೆ ತುರಿಕೆ ಬಂದು, ಅಲರ್ಜಿ ಬಂದು ತುಂಬ ಜನರಿಗೆ ಕಳೆದ ಬಾರಿ ತುಂಬ ತೊಂದರೆ ಆಯಿತು. ಎಲ್ಲರೂ ಇಳಿಯುವ ಪರಿಸ್ಥಿತಿಗೆ ಇಲ್ಲ. ಎಲ್ಲರೂ ಮೇಲಿನಿಂದ ನಿಂತು ಅಲ್ಲಿಂದ ವಾಪಸ್ ಹೋಗುವಂಥದ್ದು ಪರಿಸ್ಥಿತಿ ಬಂದು ಮುಟ್ಟಿದೆ. ಆದ ಕಾರಣ ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಆಗಲೇಬೇಕು. ಇಲ್ಲದಿದ್ದರೆ ನಮ್ಮ ಹೋರಾಟ ಮುಂದಕ್ಕೆ ಬೇರೆ ರೀತಿಯ ಹೋರಾಟಕ್ಕೆ ಜನರು ಕೈ ಹಾಕ್ತಾರೆ. ಅದಕ್ಕೆ ಅವಕಾಶ ಕೊಡದೆ ಇದನ್ನು ಇಲ್ಲಿಗೆ ಅಂತ್ಯ ಹಾಡಿಸಿ ಜಿಲ್ಲಾಡಳಿತವಾಗಲಿ ಸರ್ಕಾರವಾಗಲಿ ಇದಕ್ಕೆ ಸರಿಯಾದ ಕ್ರಮವನ್ನು ತಗೊಂಡು ಇದನ್ನು ಇಲ್ಲಿಗೆ ಮುಗಿಸುವಂಥ ಕೆಲಸ ಆಗಬೇಕಂತ ವಿನಂತಿಸ್ತಾ ಇದ್ದೇನೆ. ನನ್ನ ಹೆಸರು ಪುಷ್ಪರ ಶೆಟ್ಟಿ ಕುಡುಂಬೂರು, ನಾಗರಿಕ ಸಮಿತಿ ಮಂಗಳೂರು ತಾಲೂಕಿನ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಕಟೀಲಿನ ಭ್ರಮರಾಂಬಿಕೆಯ ಸಾನ್ನಿಧ್ಯದಿಂದ ಹರಿಯುವುದು ಬರುತ್ತಿರುವಂಥ ನಂದಿನಿ ನದಿಯು ನಮ್ಮ ಪಶ್ಚಿಮಾಭಿಮುಖವಾಗಿ ಬಂದಾಗ ಚೇಳಾರಿನ ಖಂಡಿಗೆ ಎಂಬಲ್ಲಿ ಸಂಪರ್ಕಿಸಿ ಅಲ್ಲಿಂದ ಮುಂದಕ್ಕೆ ಸಮುದ್ರವನ್ನು ಸೇರುವಂಥ ಒಂದು ಪದ್ಧತಿ. ಆದರೆ ಚೇಳಾರು ಖಂಡಿಗೆ ಎಂಬಲ್ಲಿ ಅನಾದಿ ಕಾಲದಿಂದಲೂ ಉಳ್ಳಯ ದೈವಸ್ಥಾನದ ತಟದಲ್ಲಿರತಕ್ಕಂಥ ನಂದಿನಿ ನದಿಯಲ್ಲಿ ಅದರ ಜಾತ್ರಾ ಸಂದರ್ಭದಲ್ಲಿ ಮೀನು ಹಿಡಿಯುವಂಥ ಪದ್ಧತಿ ಕಳೆದ ಅನೇಕ ವರ್ಷಗಳಿಂದ ನಡೆದು ಬರ್ತಿತ್ತು. ಆದರೆ ಕಳೆದ 7-8 ವರ್ಷಗಳಿಂದ ಈ ನಂದಿನಿ ನದಿಯು ಕಲುಷಿತಗೊಂಡಿದ್ದು, ಪಕ್ಕದ ವಸತಿ ಸಂಕೀರ್ಣ ಇರ್ಬೋದು, ಅದು ಆಸ್ಪತ್ರೆ ಇರ್ಬೋದು, ಅಥವಾ ಮಂಗಳೂರು ಮಹಾನಗರ ಪಾಲಿಕೆಯ ತ್ಯಾಜ್ಯ ಘಟಕ ಇರ್ಬೋದು, ಇವುಗಳಿಂದ ತ್ಯಾಜ್ಯ ಹರಿದು ಬಂದು ಇವತ್ತು ವಿಷಕಾರಿಕವಾದಂಥ ನೀರು ನಂದಿನಿ ನದಿಯಲ್ಲಿ ತುಂಬಿದೆ. ಇವತ್ತು ಅದರಲ್ಲಿರ್ತಕ್ಕಂಥ ಮೀನು ಅಥವಾ ಇನ್ನು ಯಾವುದೇ ಜಲಚರಗಳು ಅದರಲ್ಲಿ ಸಾವನ್ನಪ್ಪಿದ್ದು ಯಾವುದೇ ರೀತಿಯ ಅಲ್ಲಿ ಜಲಚರ ಕಂಡುಬರುವುದಿಲ್ಲ. ಬದಲಾಗಿ ಹುಲ್ಲು ಬೆಳೆದು ವಿಷಕಾರಿಕವಾದಂಥ ಹುಲ್ಲು ಕಾಣ್ತಾ ಇದೆ. ಇಲ್ಲಿಯ ಪರಿಸರದ ಕೃಷಿಕರಿಗೆ ಅಲ್ಲದೆ ಜಾನುವಾರುಗಳಿಗೆ ಇದರಿಂದ ತೊಂದರೆಯಾಗಿದ್ದು, ಅಲ್ಲದೆ ಅನೇಕ ವರ್ಷಗಳ ಸಂಪ್ರದಾಯ ಸಂಸ್ಕೃತಿ ಒಂದು ಯಾವುದೇ ಜಾತಿ ಮತ ಭೇದ ಇಲ್ಲದೆ ನಡೆದು ಬರ್ತಕ್ಕಂಥ ಮೀನು ಹಿಡುವಂಥ ಈ ಒಂದು ಪದ್ಧತಿ ಇವತ್ತು ನಶಿಸಿ ಹೋಗ್ತಾ ಇದೆ. ತುಳುನಾಡಿನ ಒಂದು ಕಾರಣಿಕ ಕ್ಷೇತ್ರವಾದಂಥ ಉಳ್ಳಯ ದೈವಸ್ಥಾನದ ಈ ಒಂದು ಸಾಂಸ್ಕೃತಿಕವಾದಂಥ ಹಬ್ಬ ಇವತ್ತು ನಿಂತುಕೊಂಡು ಅದು ಜನರಿಗೆ ಮುಂದಿನ ಪೀಳಿಗೆಗೆ ಅರ್ಥವಾಗದಂಥ ಪರಿಸ್ಥಿತಿಯಲ್ಲಿದೆ. ಅದನ್ನು ಮನಗಂಡು ಇವತ್ತು ನಂದಿನಿ ಮಿತ್ರ ನಂದಿನಿ ನದಿ ಸಂರಕ್ಷಣಾ ಸಮಿತಿ ಎಂಬ ಹೆಸರಿನಿಂದ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಎಲ್ಲ ಸಾರ್ವಜನಿಕರು ತುಳುನಾಡಿನ ಎಲ್ಲ ಜಾತಿ ಮತ ಭೇದ ಮರೆತು ಈ ನಂದಿನಿ ನದಿ ಉಳಿಸಿ ಹೋರಾಟದಲ್ಲಿ ನಮ್ಮೊಂದಿಗೆ ಪಾಲ್ಗೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಊರಿನ ಜನರಿಗೆ ಮುಖ್ಯವಾಗಿ ಕೃಷಿ ಭೂಮಿಗೆ ಈ ನೀರನ್ನು ಬಳಕೆ ಮಾಡುವಂತಿಲ್ಲ. ಅಲ್ಲದೆ ಪಕ್ಕದಲ್ಲಿ ಜಾನುವಾರುಗಳಿಗೆ ಬೇಕಾದಂಥ ಹುಲ್ಲು ಮೇವು ಈ ನದಿ ಪಕ್ಕದಲ್ಲಿ ಇರ್ತಿತ್ತು. ಅದನ್ನು ನದಿ ಇವತ್ತು ಜಾನುವಾರುಗಳಿಗೆ ಹಾಕುವಂಥ ಪರಿಸ್ಥಿತಿ ಇಲ್ಲ. ಈ ಭಾಗದಲ್ಲಿ ಮೊಗವೀರ ಬಂಧುಗಳು ಅಥವಾ ಬೇರೆ ಬೇರೆ ಮೀನುಗಾರರು ಬಂದು ಮೀನು ಹಿಡಿದು ಅವರ ದಿನ ಜೀವನವನ್ನು ನಡೆಸ್ತಿದ್ದರು. ಅದು ಇವತ್ತು ನಡೆಸುವಂಥ ಇಲ್ಲ. ಈ ರೀತಿಯ ಅನೇಕ ತೊಂದರೆಗಳು ನಮ್ಮನ್ನು ಇವತ್ತು ಕಾಡ್ತಾ ಇದೆ. ನಾನು ದಿವಾಕರ ಸಾಮಾನಿ, ನಂದಿನಿ ನದಿ ಸಂರಕ್ಷಣಾ ಸಮಿತಿಯ ಸಂಚಾಲಕ.
ಸೇತುವೆಗೆ ಸಂಬಂಧಪಟ್ಟಂತೆ ಅಂದಾಗೆ ನೀವು ನೋಡುವ ಹಾಗೆ ಇದು ಕಂಡೇವು ಕರಿಯ ನಂದಿನಿ ನದಿಯ ಒಂದು ಶಾಖೆ. ಈ ಶಾಖೆ ಬರೀ ಒಂದು ನೀರಿನ ಪೂರೈಕೆ ಮಾತ್ರ ಮಾಡುವುದಲ್ಲ, ಇದರೊಟ್ಟಿಗೆ ಒಂದು ಜನಪದೀಯವಾದ ನಮ್ಮ ಒಂದು ಸಂಸ್ಕೃತಿ ತಳಕು ಹಾಕಿಕೊಂಡಿದೆ. ನಮಗೆಲ್ಲ ಗೊತ್ತಿರುವ ಹಾಗೆ ಧರ್ಮರಸು ಉಳ್ಳಾಯ ಕಂಡೇವಿನಲ್ಲಿ ಏನು ನೆಲೆಯಾಗಿದ್ದಾನೆ, ಅದು ಶಿವನ ಅವತಾರ ಅಂತ ಹೇಳ್ತಾರೆ. ಈ ಉಳ್ಳಾಯ ಈ ಒಂದು ಕಂಡೇವು ಕರಿಯದಲ್ಲಿ ಮಚ್ಚಂಗುಳ ಅಂದರೆ ಮತ್ಸ್ಯ ಬೇಟೆಯಾಗಿ ಆಡಿದ್ದಾನೆ ಎನ್ನುವ ಒಂದು ನಂಬಿಕೆ ಇದೆ, ಪ್ರತೀತಿ ಇದೆ. ಅದರ ನೆನಪಿಗಾಗಿ ಪ್ರತಿ ವರ್ಷ ಮೇಷದ ಸಂಕ್ರಮಣದಂದು ವೃಷಭ ಸಂಕ್ರಮಣ ಅಂತ ಹೇಳ್ತಾರೆ, ಅಂದು ಕಂಡೇವು ಧ್ವಜಾರೋಹಣ ಆಗ್ತದೆ, ಕೊಡಿ ಆಗ್ತದೆ. ಆ ಕೊಡಿಯ ದಿವಸ ಮೀನು ಹಿಡಿಯುವ ಜಾತ್ರೆಯೊಂದು ನಡೆಯುತ್ತದೆ. ಇದು ಬರೀ ನಮ್ಮ ಚೇಳಾಯರು ಗ್ರಾಮದಲ್ಲಿ ಮಾತ್ರ, ತುಳುನಾಡಿನಲ್ಲೇ ತುಂಬ ಒಂದು ಪ್ರಸಿದ್ಧಿ ಪಡೆದ ಒಂದು ಮೀನು ಹಿಡಿಯುವ ಜಾತ್ರೆ ಇದು.
ಇಂಚಿತ್ತಿನ ಒಂದು ಸ್ಥಿತಿಗೆ ಬಹುಶಃ ಕಾರಣ ಒಂದು ರೀತಿಯಲ್ಲಿ ನಮನನೇ ಆಯ ಅಂದ್ ಪನ್ಪುನ ಸತ್ಯ ನಮಕ್ ಒಂಜಿ ಗೊತ್ತಾಗ ಒಂತೆ ಗೊತ್ತಾದಿತ್ತು.
ಇನ್ನೊಂದಿದೆ, ತುಳುನಾಡಿನಲ್ಲಿ ಜಾತ್ರೆಗಳು ಪ್ರಾರಂಭವಾಗುವುದು ಎರ್ಮಾಳಿನಲ್ಲಿ, ಕೊನೆಗೊಳ್ಳುವುದು ಕಂಡೇವಿನಲ್ಲಿ ಅಂತ ಹೇಳ್ತಾರೆ. ಅದಕ್ಕೆ ಎರ್ಮಾಳು ಜಪ್ಪು, ಕಂಡೇವು ಅಡೆಪ್ಪು ಅಂತ ಹೇಳ್ತಾರೆ.
ಆಂಡಲ ಇನಿ ಮಾತೆಲ್ಲ ಗೊತ್ತಾದ ಒಂದೊಂದು ಒಂದು ಇಂಚಿನ ಮುಂದೆ ಅಂಡ ಖಂಡಿತ ಒಂದು ದಿನ ಈ ತುದೆಯನ್ನು ಪನ್ಪುನ ಮಾಯಾದ ನಮ್ಮ ದುಂಬುದ ಅಸ್ಮಿತೆ ಹೋಯ್ತಿಲ್ಲ.
ಈ ಕಂಡೇವು ಜಾತ್ರೆಯ ದಿನ ನಡೆಯುವ ಮೀನಿನ ಜಾತ್ರೆ ಇದು ತುಂಬ ವಿಶೇಷ. ಇದೇ ನಾವು ನನ್ನ ಹಿಂದೆ ಏನು ಕಾಣ್ತಾ ಇದೆ, ಇವತ್ತು ಮಲಿನಗೊಂಡು ಒಂದು ಕೊಳೆತು ನಾರುತ್ತಿರುವ ನಮ್ಮ ನಂದಿನಿ ಒಂದು ಕಾಲದಲ್ಲಿ ಇಲ್ಲಿ ಸ್ಫಟಿಕದಷ್ಟು ಶುದ್ಧ ನೀರು ಹರಿಯುತ್ತಿತ್ತು, ಕುಡಿಯಲೂ ಯೋಗ್ಯವಾದ ಒಂದು ನೀರಿತ್ತು.
ಆ ಅಸ್ಮಿತೆ ಪೂರ ಮಾಯಾದ ಒಂದು ಸ್ಥಿತಿ ಬರ್ತದೆ. ಇನ್ನು ಅವೇನು ಒತ್ತಾಯ ಮಂಡಲ ದೃಷ್ಟಿಯಲ್ಲಿ ಮಾತ್ರ ನಮ್ಮ ಸೇರ್ಲ ಬಹುಶಃ ಗೋಕರ್ ಸಾಮಾನ್ಯ ಮಸ್ತ್ ಪ್ರಯತ್ನ ಮಾಡ್ತಾರೆ. ಆ ಮುಂದಾಳುಗಳ ಜೊತೆ ಇನ್ನು ಒಂದು ವಿಷಯ ದಾದ ಒಂದು ಎಲ್ಲ ಏರು ಒಂಜಿ ಅಧ್ಯಕ್ಷ ಆದಿತ್ತು ಅಥವಾ ಕಾರ್ಯದರ್ಶಿ ಆದಿತ್ತಿನ ಒಂದು ಕತೆ ಉಂಡಾಯ್ತು.
ಇದರಲ್ಲಿ ಪ್ರತಿ ವರ್ಷ ಮೀನಿನ ಜಾತ್ರೆ, ಅದಕ್ಕೂ ಕೆಲವೊಂದು ಕ್ರಮಗಳಿವೆ. ಅದರ ಹಿಂದಿನ ಸಂಕ್ರಮಣದಂದು ಒಂದು ಪ್ರಸಾದ ಹಾಕಿ ಬಂದ್ ಮಾಡಿಬಿಡ್ತಾರೆ. ಆಮೇಲೆ ಯಾರೂ ನೀರು ಇಳಿಯಬಾರ್ದು.
ಒಂದು ಕೊಡಿಮರ ಕೊಂಡಾಗ ಅಧ್ಯಕ್ಷರ ದುಂಬುದು ಪುಗೆಲ್ ಕೊಡ್ತೀರಿಗೆ, ಕಾರ್ಯದರ್ಶಿ ಬಿರ ಒಂದು ಪುಗೆಲ್ ಕೊಡ್ತೀರಿ.
ಕಂಡೇವು ಜಾತ್ರೆಯ ದಿವಸ ಎಲ್ಲರೂ ಒಂದೇ ಸಲ ನೀರಿಗಿಳಿದು, ಅದಕ್ಕೂ ಕೆಲವೆಲ್ಲ ಕಟ್ಟುಕಟ್ಟಳೆಗಳಿವೆ. ಅಲ್ಲಿಂದ ಹಿರಿಯರು ಬರಬೇಕು, ಪ್ರಸಾದ ಹಾಕಬೇಕು.
ಇನ್ನು ಅಲ್ಪ ಬಾಕಿ ಪೂರ ನಡುಟು ಇತ್ತೇವೆ ಹೋದ ಆ ಕಂಡನು ಕಡತದು ಹೋನಾಗ ಕಾರಣ ಬಂದಾಗ್ಲಿ ಅಧ್ಯಕ್ಷರನ್ನು ಪಿರವಡು ಉಪ್ಪುನ ಕಾರ್ಯದರ್ಶಿಗಳ ಮಾತ್ರ ಈ ಬಂದ ಬಾಕಿದವರು ಪೂರ ಆ ಕಂಬಳು ನೀರಿಗೆ ಮಾತ್ರ.
ಪ್ರಸಾದ ಹಾಕಿ ಒಂದು ಕದೋಣಿ ಆಗ್ತದೆ. ಕದೋಣಿ ಆಯಿತು ಅಂತ ಹೇಳಿದರೆ ಜನ ನೀರಿಗಿಳಿಯಬಹುದು ಎನ್ನುವ ಒಂದು ಸೂಚನೆ. ಇದಕ್ಕೆ ಜನ ಈ ಊರಿನವರೆಲ್ಲ, ನಾನು ಹೇಳಿದಾಗೆ ಎಲ್ಲೆಲ್ಲಿಂದಲೂ ಎಕ್ಕಾರು ಆಚೆ ಬಜಪೆಯಲ್ಲಿಂದೆಲ್ಲ ಜನ ಬರ್ತಿದ್ರು.
ಇನ್ನು ನಮ್ಮ ಅಂಚೆಯರ ಬಲ್ಲಿ ಇನ್ನು ಜೋಕರ್ ಸಾಮಾನ್ಯ ಅಥವಾ ಬೇರೆ ಜವನರು ಸೇರೊಂದು ಅಕಲು ಮುಂದುವರಿಯಡ್ಡ ಅಕ್ಲೇನ ಕಡೆ ಕೊಡಿಕ್ ಪುಗೆಲ್ ಕೊಡ್ತು ನಮ್ಮ ಐತೆ ಮೇಲ್ಮಂತ್ರದ ಸ್ಥಿತಿಯಾರ ಬಲ್ಲಿ ನಮ್ಮ ಮಾತೆಲ್ಲ ಒಟ್ಟಾದು ಈ ನಂದಿನಿ ನದಿನಿ ಒರಿಪುನಲ್ಪ ನಮ್ಮಲ ಒಂದು ಎಲ್ಲಿಯ ಸೇವನೆ ಮಲ್ಪೊಡು ನಿಗಳ ಮಾತೆಲ್ಲ ಪ್ರಾರ್ಥನೆ ಮಾಡ್ಕೊಂಡು
ಹಿಂದಿನ ದಿವಸ ರಾತ್ರಿ ಬಂದು ಅವರು ಇಲ್ಲಿ ಎಲ್ಲಿಯಾದರೂ ಮಲಗಿ ಬೆಳಿಗ್ಗೆ 7 ಗಂಟೆಗೆ ಕದೋನಿಯಾಗುವಾಗ ನೀರಿಗಿಳಿತಾ ಇದ್ರು. ಆ ಸಂಭ್ರಮ ಬಹುಶಃ ಈಗ ವಿಡಿಯೋಗಳಲ್ಲೆಲ್ಲ ಮಾತ್ರ ನಾವು ಕಾಣಲಿಕ್ಕೆ ಸಿಗ್ಬೋದು. ನಮಗೆಲ್ಲ ನಾವು ಇಲ್ಲಿ ಊರಿನವರೇ ಆದ ಕಾರಣ ನಮ್ಮ ಸಂಭ್ರಮ ಅದಕ್ಕಿಂತ ಒಂದು ತಿಂಗಳು ಮೊದಲೇ ಶುರುವಾಗ್ತಾ ಇತ್ತು. ಈ ಎಲ್ಲ ಮೀನು ಹಿಡಿಲಿಕ್ಕೆ ಬೇಕಾದ ಸಾಧನಗಳನ್ನು ಸರಿಪಡಿಸುವುದು.
ಸೊಲ್ಮೆಲು ಉದಯಕುಮಾರ್ ಶೆಟ್ರೆ. ನನ್ನ ದುಂಬು ಧರ್ಮರಸು ಉಳ್ಳಾಯ ಕ್ಷೇತ್ರದ ಪ್ರತಿನಿಧಿಯಾದ ಸುಧಾಕರ್ ಶೆಟ್ಟಿ
ಆ ದಿವಸ ಹೆಣ್ಮಕ್ಳು ಹೆಚ್ಚಾಗಿ ಬರ್ತಿರಲಿಲ್ಲ, ಆದರೆ ನಮ್ಮ ಮನೆಯ ಗಂಡಸರು ಹೊರಡುವಾಗ ಅವರಿಗೆಲ್ಲ ತಯಾರಿ ಮಾಡಿಕೊಡುವ ಸಂಭ್ರಮ ನಮಗೆ. ಮತ್ತು ಇಲ್ಲಿ ಯಾರಿಗೆ ಯಾವ ಮೀನು ಸಿಕ್ಕಿತು, ಒಂದು ಮುಡಾವು ಅಂತ ಒಂದು ದೊಡ್ಡ ಜಾತಿಯ ಮೀನಿದೆ, ಆ ಮೀನು ಯಾರ ಮನೆಗೆ ಸಿಕ್ಕಿದೆ ಅಂತ ಕೇಳುವ ಕುತೂಹಲ ಎಲ್ಲರಿಗೆ.
ಊರಿ ಪಾತ್ರೋಡು ಪಂದಕ್ಕೆ ನಮ್ಮಲೆ ಸದಾಶಿವ ಮಹಾಗಣಪ ದೇವರ ಪ್ರಾರ್ಥನೆ ಮಾಡ್ಕೊಂಡು ಅಂಚನೆ ಧರ್ಮರಸು ಉಳ್ಳಾಯ ಅಂಚನೆ ಕಲ್ಕಳದಲ್ಲಿ ನಮ್ಮ ಪ್ರಾರ್ಥನೆ ಮಾಡ್ಕೊಂಡು ಮೂರು ಸೇರಿದ ಮಾತ ನಂದಿನಿ ಸಂರಕ್ಷಣಾ ಸಮಿತಿ ಅಭಿಮಾನಿಗಳು ಅಂಚನೆ ನಮ್ಮ ಅಭಿಚಂದ್ರ ವೇದಿಕೆ ಮಾತ ಇತ್ತಿನ ಗಣ್ಯರ ಸೇರಲ್ಲ ಇಂಕು ಕಂಡೆ ದೇವಸ್ಥಾನ ದುಂಬುಡು ಎಂಕುಲು ಎಲ್ಲಿ ಉಪ್ಪುನಾಗ ಬಾರಿ ಪೊರ್ಲ ಮೀನು ಪತ್ತ ಅಂತ ಅಂಡತೆ ಕೆಲವೇ ಪ್ರಶ್ನೆಗೆ ಎಂಕುಲು ತ್ಯಾಜ್ಯ ಆವಡ ದುಂಬೇ ಪ್ರತಿಭಟನೆ ಮಾಡ್ತಾರೆ.
ಮತ್ತು ಮಧ್ಯಾಹ್ನ ಅವರು ತಂದ ಮೀನನ್ನು ಪಲ್ಯ ಮಾಡಿ ನಮ್ಮ ಒಂದು ಪಿತೃಗಳಿಗೆ ಬಾಳೆ ಎಲೆ, ಬೇರೆ ಎಲ್ಲ ಪಲ್ಯ ಎಲ್ಲ ಮಾಡ್ತೇವೆ ನಾವು. ಗುಜ್ಜೆ ಅಂದರೆ ಕಾಯಿ, ಹಲಸಿನಕಾಯಿದು ಗುಜ್ಜೆ ಪಲ್ಯ, ಈ ಥರ ಎಲ್ಲ ಮಾಡಿ ಅಲ್ಲಿ ವಿಶೇಷ ಅಂತ ಹೇಳಿದರೆ ಮೀನಿನ ಪಲ್ಯ. ಇದನ್ನು ಮಾಡಿ ನಾವು ಪಿತೃಗಳಿಗೆ ಬಡಿಸಿ ಮತ್ತೆ ಪ್ರಸಾದ ರೂಪವಾಗಿ ಅದನ್ನು ನಾವು ಸೇವಿಸುವ ಪದ್ಧತಿ.
ಗೋಪಾಲಕೃಷ್ಣರ ಜಾಗ ಕೊಡ್ತೇನೆ ನೋಟಿಸ್ ಆಯಿ ಕೂಡಲೇ ಎಂಕುಲು ಸುರತ್ಕಲ್ ಮುಕ್ಕುರ್ದು ಪ್ರತಿಭಟನೆ ಮಾಡ್ತದೆ.
ಇದು ಒಂದು ಭಾಗ ಈ ಕಂಡೇವು ಜಾತ್ರೆದ್ದು. ಆಮೇಲೆ ಸಂಜೆಗೆ ಉಳ್ಳಾಯನ ಕೋಲ ಇದೆ, ಸಿರಿಗಳು ನೆಲೆಯಾಗಿದ್ದಾರೆ ಇಲ್ಲಿ, ಸಿರಿ ಕುಮಾರ.
ಸುರತ್ಕಲ್ ಕಾರ್ಪೊರೇಷನ್ ಹೋದು ಅವ್ರು ಗಲಾಟೆ ಮಾಡ್ತದೆ. ನೇಟ್ ಮಲ್ಲ ಪ್ರತಿಭಟನೆ ಮಾಡ್ತಾರೆ.
ಇದು ಕೂಡ ಹೆಣ್ಮಕ್ಕಳಿಗೆ ಮೈ ಮೇಲೆ ಸಿರಿಯ ದರ್ಶನ ಪಡುವಂಥ ಒಂದು ವಿಶೇಷ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ.
ಪ್ರತಿಭಟನೆ ಮಾಡ್ತೀನಿ ಅಕುಲಾದ ಬಂದಿರು ನಿಕುಲು ಇದಾದ ಎಂಕುಲು ನೀರು ಬಿಡ್ಪುಜ ಎಂಕುಲು ಎನ್ಆರ್ ಕಲ್ ಪಾಡ್ದವ ಇದನ್ನ ಪೈಪ್ ಲೈನ್ ಪಾಡ್ದು ಉಪ್ಪು ನೀರು ದಕ್ಕುದು ಬುಡ್ಪ ಬಂದು ಎಂಕುಲು ಆಶ್ವಾಸನೆ ಕೊಡ್ತೇವೆ.
ಆಮೇಲೆ ಮರುದಿವಸ ನಂದಿಗೋಣ ಬರುವುದು, ಮರುದಿವಸ ಸಂಜೆ ಚೆಂಡು, ಹೀಗೆಲ್ಲ 2 ದಿವಸಗಳ ತುಂಬ ಸಂಭ್ರಮ ಇಲ್ಲೆಲ್ಲ ಕಾಣಲಿಕ್ಕೆ ಸಿಗ್ತಾ ಇತ್ತು.
ಇತ್ತ ಒಂದು 15 ವರ್ಷದ ದುಂಬು ಅವೇ ಪದ ಎಂಕುಲು ಅಡಿಗೆ ಉಂಟು ಮಾತು ಕೊರುವೇರು ಮಾತು ಕೊರುವೇರು ಮಾತು ಅಂಡ್ ಅಕಲ ಒಂದು ಕೇನಾಗ ಅಂತೇಳಿ ಅವು ಶುದ್ಧ ನೀರು ನಮ್ಮ ಗೋಪಾಲಕೃಷ್ಣರು ನೀರು ಬುಡ್ತೀನಿ ಜಾಗ ಕೊಡ್ತೀನಾರೆ ಆರ್ನ ಪರಂತೇರಿ ಆನ್ ಪ್ರತಿಭಟನೆ ಮಾಡ್ನಾಗ ಅಂಡ ಆ ನೀರು ಬುಲೆವು ನೆಂಚನ ಬಂದ ಒಂದು ಪಾಚಿ ಪಾಚಿ ಬಂದ ನೀರು ತೇವು ಈ ತೇವು ದಾದ ಗೊತ್ತಿಲ್ಲ ನಮ್ಮ ಕಂಡೊಳ್ಳ ಬುಲೆವು ಕುರ್ತೆ ನೀರು ಇರ್ತದೆ.
ಈ ಎಲ್ಲ ಸಂಭ್ರಮ ಈಗ ಕಾಣೆಯಾಗಿದೆ. ಯಾಕೆಂತ ಹೇಳಿದರೆ ನಮಗೆ ನೀರೇ ಇಲ್ಲ. ಈ ನೀರು ಈಗಲ್ಲ, ವರ್ಷ ಸುಮಾರಾಯಿತು ತ್ಯಾಜ್ಯ ಸೇರಲಿಕ್ಕೆ ಶುರುವಾಗಿ. ಇದರ ಬಗ್ಗೆ ಜನರಿಗೆ ಗೊತ್ತಿತ್ತು, ಆದರೆ ಎಲ್ಲೋ ಏನೋ ಈಗ ಶ್ವೇತಾ ಹೇಳಿದರು, ನಮ್ಮ ಕಸ್ತೂರಿ ಪಂಜೆ ಹೇಳಿದರು, ಸತ್ಯವಾದ ಮಾತದು.
ಅಂಚೆ ಒಂದು ಕುರ್ತೆ ನೀರು ಐಕೆ ತೇವು ಬುಲೆದು ನಂಗೆ ಮೀನು ಬರ್ತದೆ ಆತು.
ನಾನು ಅವರ ಜೊತೆ ಇದ್ದೇನೆ. ಯಾಕೆಂತ ಹೇಳಿದರೆ ತಪ್ಪು ಮಾಡಿದವರನ್ನು ಶಿಕ್ಷಿಸದಿದ್ದರೆ ಆ ತಪ್ಪಿನಲ್ಲೂ ನಮಗೂ ಪಾಲು ಇದೆ ಎನ್ನುವ ಒಂದು ಅಭಿಪ್ರಾಯ ನನ್ನದು ಕೂಡ.
ಆ ಕಾರ್ಪೊರೇಷನ್ ಇಲ್ಲ ಇತ್ತೆ ಒಂದು 2 ವರ್ಷದ ಕಾರ್ಪೊರೇಷನ್ ಮಲ್ಪನ ಅನ್ಯಾಯದಾದಂಡ ಡೈರೆಕ್ಟ್
ನಾವು ಆ ದಿವಸವೇ ಅದನ್ನು ಎಲ್ಲಿಯಾದರೂ ನಿಲ್ಲಿಸ್ತಿದ್ರೆ ಇವತ್ತು ಇಷ್ಟು ಬೆಳೆಯುತ್ತಿರಲಿಲ್ಲ ಸಮಸ್ಯೆ. ಅಮೃತದಂತಹ ಈ ನೀರನ್ನು ನಾವು ಹಾಳು ಮಾಡಬೇಕಾ? ಇದೇ ನೋಡಿ ನಂದಿನಿ ಕಟೀಲಿಂದ ಇಲ್ಲಿ ಬರುವಾಗ ಅವಳು ಎಷ್ಟು ಚೆಂದ ಇದ್ದಾಳೆ. ಇಲ್ಲೇ ಒಂದು ಬಟ್ಟಲ್ಗುಂಡಿ ಅಂತ ಒಂದು ಜಾಗ ಉಂಟು, ಇದರ ಸ್ವಲ್ಪ ಮುಂದೆ ಅಷ್ಟು ಒಂದು ದೊಡ್ಡ ಆಳವಾದ ಅಷ್ಟು ಚೆಂದ ನೀರು ಇರುವ ಜಾಗ ಅದು. ನಾವು ಮೊದಲು ಪಾವಂಜೆ ದೇವಸ್ಥಾನಕ್ಕೆ ಹೋಗಬೇಕಿದ್ರೆ ಅಲ್ಲಿ ದೋಣಿಯಲ್ಲಿ ದಾಟಿ ಹೋಗುವುದು. ಹಾಗಾದರೆ ಇದೇ ಒಂದು ಪ್ರದೇಶದಲ್ಲಿ ಹೀಗೆ ಒಂದು ಕೊಳಚೆ ತುಂಬಿರಬೇಕಾದ್ರೆ ಅದಕ್ಕೆ ಕಾರಣ ತ್ಯಾಜ್ಯವೇ. ಅದು ಯಾರು ನಾವು ಮಾಡಲಿಲ್ಲ ಏನಿಲ್ಲ ಅಂತ ಹೇಳಿದ್ರು, ಇದು ತ್ಯಾಜ್ಯದಿಂದಲೇ ಆದದ್ದು. ಇದನ್ನು ತೆಗೆದು ಆಮೇಲೆ ಒಳ್ಳೆಯ ನೀರು ಇಲ್ಲಿ ಹರಿಯುವ ಹಾಗೆ ನಾವು ಎಲ್ಲರೂ ಸೇರಿ ನಾವು ಪ್ರಯತ್ನ ಮಾಡಬೇಕು ಅಂತ ಇದ್ದೇವೆ.
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ವೀಣಾ ಟಿ ಶೆಟ್ಟಿ ಅಂತ. ನಾನು MRPL general manager training ಆಗಿ ರಿಟೈರ್ ಆದೆ ಹೋದ ವರ್ಷ. ಈಗ ನಾನು ಚೇಳಾರುಗುತ್ತಲ್ಲಿ ವಾಸ ಮಾಡ್ತಾ ಇದ್ದೇನೆ.
ಓಕೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಹಲವಾರು ಜೀವನದಿಗಳಲ್ಲಿ ಒಂದಾಗಿರುವಂತಹ ನಂದಿನಿ ನದಿಯು ಈ ದಿವಸ ಕಲುಷಿತಗೊಂಡಿದೆ. ಇತಿಹಾಸ ಪ್ರಸಿದ್ಧವಾಗಿರುವಂತಹ ಧರ್ಮರಸು ಶ್ರೀ ಉಳ್ಳಾಯ ದೇವಸ್ಥಾನದ ಜಾತ್ರಾ ಮಹೋತ್ಸವದಲ್ಲಿ ಮುಖ್ಯವೆನಿಸಿಕೊಂಡಿರುವಂತಹ ಮೀನು ಹಿಡಿಯುವ ಜಾತ್ರೆ ಎಂದೇ ಪ್ರಸಿದ್ಧಿಯಾಗಿರುವಂತಹ ಈ ನಂದಿನಿ ನದಿಯಲ್ಲಿ ನಾವು ಮೇಷ ಸಂಕ್ರಮಣದ ದಿವಸ ಸುಮಾರು 800 ವರ್ಷಗಳ ಇತಿಹಾಸ ಇರುವಂತಹ ಯಾವ ಸಾಂಪ್ರದಾಯಿಕ ಮೀನು ಹಿಡಿಯುವಂಥ ಜಾತ್ರೆ ಎಂದೇ ಪ್ರಸಿದ್ಧಿಯಾಗಿರುವಂಥ ಈ ಸಂದರ್ಭದಲ್ಲಿ ಈ ನಂದಿನಿ ನದಿಯು ಎಲ್ಲ ರೀತಿಯಲ್ಲಿ ಕಲುಷಿತಗೊಂಡು ಈ ದಿವಸ ಕೇವಲ ನೀರನ್ನು ಕುಡಿಯುವುದು ಬಿಡಿ, ನೀರಿಗೆ ಇಳಿಯುವಂಥ ಪರಿಸ್ಥಿತಿ ಕೂಡ ಇಲ್ಲದಂಥ ಪರಿಸ್ಥಿತಿಯಾಗಿದೆ. ಸಂಪೂರ್ಣವಾದಂಥ ನೀರಿನ ಅಂಶವೂ ಇಲ್ಲದೆ ಎಲ್ಲವೂ ಕೂಡ ಧರಾಶಾಯಿಯಾಗಿ ಅಂತ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಈ ದಿವಸ ಯಾವ ನಾವು ಆ ಇತಿಹಾಸವಾಗಿ ಐತಿಹಾಸಿಕ ಪೌರಾಣಿಕ ಹಿನ್ನೆಲೆಯಲ್ಲಿರುವಂತಹ ಯಾವ ಜಾತ್ರಾ ಮಹೋತ್ಸವ ನಿಲ್ಲಕ್ಕೆ ಪ್ರಾರಂಭವಾಯಿತು, ಕುಡಿಯಲಿಕ್ಕೆ ನೀರಿಲ್ಲದಂತಾಯಿತು, ಪಶು ಸಂಗೋಪನೆಗೆ ಕೂಡ ಹಾಳಾಯಿತು. ಯಾವ ನೈಸರ್ಗಿಕವಾಗಿರುವಂತಹ ಯಾವ ಕೃಷಿ ಸಂಪತ್ತನ್ನು ಕೂಡ ನಿರರ್ಥಕವಾಗುವಂಥ ಪರಿಸ್ಥಿತಿ ಆಯಿತು. ಕುಡಿಯುವಂಥ ನೀರು ಏನಿದೆಯೋ ಅದು ಹತ್ತಿರದ ಯಾವ ಪಾವಂಜೆ ಇರ್ಬೋದು, ಚಳಾರಿ ಇರ್ಬೋದು, ಹಳೆಯಂಗಡಿ ಇರ್ಬೋದು, ಖಂಡಿಗಿರ್ಬೋದು, ಇಲ್ಲ ಎಲ್ಲ ಕುಡಿಯುವ ನೀರಿಗೂ ಕೂಡ ತತ್ವರ ಆಗಿದೆ ಅಂತ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಇದಕ್ಕೆ ಕಾರಣರಾದವರ ಬಗ್ಗೆ ಈ ಹಿಂದೆ ಹಲವಾರು ಬಾರಿ ನಾವೆಲ್ಲರೂ ಕೂಡ ನಾವು ಪ್ರತಿಭಟಿಸಿದ್ದೇವೆ. ಆದರೆ ಯಾವುದೇ ರೀತಿಯಾದಂಥ ಯಾವ ಸ್ಪಂದನೆ ಇರಲಿಲ್ಲ. ಆದರೆ ಈ ಸಂದರ್ಭದಲ್ಲಿ ನಾವು ಉಗ್ರವಾದಂಥ ಪ್ರತಿಭಟನೆಯನ್ನು ಮಾಡ್ತೇವೆ. ಜಿಲ್ಲಾಡಳಿತ ಹಾಗೂ ಪರಿಸರ ಇಲಾಖೆ, ಪರಿಸರ ಹಾಗೂ ಮಾಲಿನ್ಯ ಇಲಾಖೆ ಇದಕ್ಕೆ ಸರಿಯಾದಂಥ ಸ್ಪಂದನೆಯನ್ನು ನೀಡದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಪ್ರತಿಭಟನೆಯನ್ನು ಮಾಡ್ತೇನೆ ಅಂತ ಹೇಳುತ್ತಾ ನಮ್ಮ ಮಾತನ್ನು ಮುಗಿಸ್ತೇನೆ. ಜಯಾನಂದ, ಚೇಳಾರು ಪಂಚಾಯತ್ ಅಧ್ಯಕ್ಷ.
ಅಲ್ಲ, ಇರ್ಬೋದು, 8 ವರ್ಷದಿಂದ ಇರ್ಬೋದು. ಸಾಕಷ್ಟು ಬೆಳವಣಿಗೆಗಳು ಕೂಡ ತಮ್ಗೆ ಆಗಿದೆ. ಯಾಕಂದರೆ 8 ವರ್ಷದಿಂದ ಸುಮಾರು ಪೊಲ್ಯೂಷನ್ ಆಗಿರ್ಬೋದು ಮತ್ತು ಈ ನಿಟ್ಟಿನಲ್ಲಿ ಇವತ್ತೆಲ್ಲ ಗ್ರಾಮಸ್ಥರು ಸೇರಿಕೊಂಡು ಪಕ್ಷಾತೀತವಾಗಿ ಒಂದು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದಾರೆ. ಆಲ್ರೆಡಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರು ಕೊಟ್ಟು ಬಂದುಬಿಟ್ಟು ಇನ್ಸ್ಪೆಕ್ಷನ್ ಮಾಡಿ 7 ದಿವಸದ ನೋಟಿಸ್ ಕೂಡ ಕೊಟ್ಟಿದ್ದಾರೆ ಅಂತ ಗಮನಕ್ಕೆ ತಂದಿದ್ದಾರೆ. ಎಲ್ಲ ಒಂದು ವರ್ಗದವ್ರನ್ನ ಮತ್ತು ಗ್ರಾಮಸ್ಥರನ್ನ ವಿಶ್ವಾಸಕ್ಕೆ ತಗೊಂಡು ಜಿಲ್ಲಾಧಿಕಾರಿಗಳು ಕೂಡ ಸಭೆಯಲ್ಲಿ ಸೂಚಿಸಿದ್ದಾರೆ. ಇವತ್ತು ಅವ್ರ ಹೆಡ್ ಕ್ವಾರ್ಟ್ರಲ್ಲಿ ಇಲ್ಲ, ಕಾನ್ಫರೆನ್ಸಿಗೆ ಹೋಗಿದ್ದಾರೆ. ಸಾಹೇಬ್ರ ಗಮನಕ್ಕೆ ತರ್ತೀನಿ. ಮತ್ತು ರಾಜ್ಯ ಸರ್ಕಾರ ಮತ್ತು ಏನು ಸರ್ಕಾರದ ಪ್ರತಿನಿಧಿ ಅಥವಾ ಅಧಿಕಾರಿಗಳು ಎಲ್ಲರೂ ಸೇರಿ ಒಂದು ಸಮಸ್ಯೆ ಬಗೆಹರಿಸೋ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾರೆ.